Hello everyone, welcome back to my cooking vlog. ಇವತ್ತು ಲಂಚ್ ಪ್ರಿಪ್ರೇಷನ್ ವ್ಲಾಗ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಹನ್ನೊಂದು ಗಂಟೆ ಹಾಗೆ ಹೋಗಿ ತರಕಾರಿಗಳೆಲ್ಲ ತಂದಿದ್ದೆ. ಮನೆಯಲ್ಲಿ ಕ್ಯಾರೆಟ್ ಹಾಗೆ ಬೀನ್ಸ್ ಮತ್ತು ಈರುಳ್ಳಿ, ಟೊಮೆಟೊ ಬಿಟ್ಟರೆ ಬೇರೆ ಯಾವುದೇ ತರಕಾರಿ ಇರಲಿಲ್ಲ. ದಿನಾಗಲೂ ಕ್ಯಾರೆಟ್ ಹಾಗೆ ಬೀನ್ಸಲ್ಲೇ ತರಕಾರಿ ಯಾವುದಾದ್ರೂ ಅಡುಗೆ ಮಾಡೋದಕ್ಕೆ ನಮಗೂ ಸಹ ಬೇಜಾರಾಗುತ್ತೆ ಅಲ್ವಾ? ಹಾಗಾಗಿ ಸ್ವಲ್ಪ ತರಕಾರಿ ತೊಗೊಂಡು ಬಂದುಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು ಮೂರು ನಾಲ್ಕು ದಿನಕ್ಕಾಗುವಷ್ಟು ತರಕಾರಿ ಹಾಗೆಯೇ ಫ್ರೆಶ್ಶಾಗಿ ಸೊಪ್ಪುಗಳೆಲ್ಲ ತಂದಿದ್ದೆ. ಇವತ್ತಿಗೆ ನಾನು ಕಡಲೆಕಾಳನ್ನು ಸಹ ನೆನೆಸಿಟ್ಟಿದ್ದೆ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು. ಬರೀ ಕಡಲೆಕಾಳನ್ನು ಹಾಕಿ ಬಸ್ಸಾರು ಮಾಡೋದಕ್ಕಿಂತ ಫ್ರೆಶ್ಶಾಗಿ ಸೊಪ್ಪು ಹೇಗೆ ಇದ್ರೂ ತಂದಿದ್ದೀನಿ. ಹಾಗಾಗಿ ಯಾವುದಾದ್ರೂ ಒಂದು ಸೊಪ್ಪನ್ನು ಹಾಕಿ ಸೊಪ್ಪು ಹಾಗೆ ಕಾಳಂದು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡು ದಂಟಿನ ಸೊಪ್ಪು ಚೆನ್ನಾಗಿ ಸಿಕ್ತು ಅಲ್ಲಿ. ಹಾಗಾಗಿ ಒಂದು ನಾಲ್ಕು ಕಟ್ಟಾಗುವಷ್ಟು ದಂಟಿನ ಸೊಪ್ಪನ್ನ ತೊಗೊಂಡು ಬಂದಿದ್ದೀನಿ. ಅಂದರೆ ನಾಲ್ಕು ಕಟ್ಟ ಅಂತ ಅಂದ್ಕೋಬೇಡಿ, ತುಂಬ ಚಿಕ್ಕ ಚಿಕ್ಕದು. ಹಾಗೆ ಸೊಪ್ಪು ಎಷ್ಟೇ ಜಾಸ್ತಿ ಅಂತ ಅನ್ಸಿದ್ರೂ ಅದು ಬೆಂದಾದ ನಂತರ ಇಷ್ಟೇ ಇಷ್ಟ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಇಲ್ಲಾಂದರೆ ಸ್ವಲ್ಪನೇ ಹಾಕ್ಬಿಟ್ರೆ ಸೊಪ್ಪನ್ನು ಅದು ಹಾಕಿದ್ರೂ ಪ್ರಯೋಜನನೇ ಇಲ್ಲ, ತುಂಬಾ ಶ್ರಿಂಕ್ ಆಗದ ಸ್ವಲ್ಪನೇ ಸ್ವಲ್ಪ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಆಮೇಲೆ ಈ ರೀತಿ ಯಾವತ್ತೂ ಸೊಪ್ಪುಗಳನ್ನೆಲ್ಲ ತಂದಾಗ ಯಾವತ್ತೂ ಒಂದೇ ದಿನ ಅಥವಾ ಎರಡು ದಿನ ಮಾರನೇ ದಿನಕ್ಕೆ ಯೂಸ್ ಮಾಡಿಬಿಡ್ಬೇಕು. ತುಂಬ ಒಂದು ಮೂರು ನಾಲ್ಕು ದಿನ ಎಲ್ಲ ಫ್ರಿಜ್ನಲ್ಲಿ ಇಟ್ಕೊಂಡು ತಿಂತೀವಿ ಅಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಫಸ್ಟ್ ಇಲ್ಲಿ ನಾನು ನೆನೆಸಿದಂಥ ಕಡಲೆಕಾಳನ್ನು ಒಂದು ಮೂರರಿಂದ ನಾಲ್ಕು ವಿಸಿಲ್ ಕೊಟ್ಟು ಬೇಯಿಸ್ಕೊತಾ ಇದ್ದೀನಿ. ಕಡಲೆಕಾಳಿನ ಜೊತೆಗೇ ಸೊಪ್ಪನ್ನು ಹಾಕಕ್ಕೆ ಹೋಗಬಾರ್ದು. ಕಡಲೆಕಾಳು ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಆದರೆ ಸೊಪ್ಪು ಬೇಗ ಬೆಂದೋಗುತ್ತೆ. ಹಾಗಾಗಿ ಎರಡನ್ನೂ ಸಪ್ರೇಟಾಗೇ ಬೇಯಿಸ್ಕೋಬೇಕು. ಮೊದಲಿಗೆ ಇಲ್ಲಿ ಕಡಲೆಕಾಳನ್ನು ಬೇಯೋಕ್ಕಿಟ್ಟಿದ್ದೆ ಅಲ್ವಾ, ಅದು ಬೇಯೋ ಅಷ್ಟರಲ್ಲಿ ನಾನಿಲ್ಲಿ ಸೊಪ್ಪನ್ನೆಲ್ಲ ಕ್ಲೀನ್ ಕಟ್ ಮಾಡಿ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ದಂಟಿನ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ದಂಟಿನ ಸೊಪ್ಪಿನ ಬದಲಾಗಿ ಸಬ್ಸಿಗೆ ಸೊಪ್ಪನ್ನು ಯೂಸ್ ಮಾಡ್ಬೋದು, ಕೀರೆ ಸೊಪ್ಪು ಅಂತ ಬರುತ್ತಲ್ಲ ಎಲ್ಲನೂ ಯೂಸ್ ಮಾಡ್ಬೋದು, ಅಥವಾ ಎಲ್ಲನೂ ಮಿಕ್ಸ್ ಮಾಡಿನೂ ಸಹ ಸೊಪ್ಪುಗಳನ್ನ ಯೂಸ್ ಮಾಡ್ಬೋದು. ಇಲ್ಲಿ ಎಲ್ಲ ನಾಲ್ಕು ಕಟ್ಟಾಗೋಷ್ಟು ಸೊಪ್ಪನ್ನು ಸಹ ನಾನು ನೀಟಾಗಿ ತೊಳೆದು ನೀರೊಳಗೆ ಹಾಕಿಟ್ಕೊಂಡಿದ್ದೀನಿ, ಅಲ್ಲ ಕಟ್ ಮಾಡಿ ನೀರೊಳಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ತೊಳೆಯೋ ಅಂಥ ಪ್ರೊಸೀಜರು, ಸೊಪ್ಪುಗಳನ್ನು ಯಾವತ್ತಿದ್ರೂ ಒಂದು ಮೂರರಿಂದ ನಾಲ್ಕು ಸಲನಾದ್ರೂ ನೀಟಾಗಿ ವಾಶ್ ಮಾಡ್ಕೋಬೇಕು. ಆ ಸೊಪ್ಪು ತೊಳೆಯೋ ಅಷ್ಟರಲ್ಲೇ ಒಂದು ಅರ್ಧ ಗಂಟೆನೇ ಆಗಿಬಿಡುತ್ತೆ ಅಂತ ಅನಿಸುತ್ತೆ ನನಗಂತೂ. ಯಾವಾಗಲೂ ಸೊಪ್ಪು ತೊಳೆಯೋಕ್ಕೇ ತುಂಬಾ ಟೈಮ್ ಹಿಡಿಸುತ್ತೆ. ನೋಡಿ, ಮೂರರಿಂದ ನಾಲ್ಕು ಸಲ ನೀರನ್ನೆಲ್ಲ ಬದಲಾಯಿಸ್ಕೊಂಡು ಇಲ್ಲಿ ಸೊಪ್ಪನ್ನು ತೊಳೆದು, ಕಟ್ ಮಾಡಿರೋವಂಥ ಸೊಪ್ಪನ್ನು ತೊಳೆದು ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ ನಾನು. ಈ ಕಡೆ ನಾಲ್ಕರಿಂದ ಐದು ವಿಸಲ್ ಕೊಟ್ಟು ಕಡಲೆಕಾಳನ್ನು ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಸಹ ಬೆಂದಿದೆ. ಇವಾಗ ಮತ್ತೆ ಸ್ಟವ್ನ ಆನ್ ಮಾಡಿ ಇದೇ ಇದಕ್ಕೇ ಸೊಪ್ಪನ್ನ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ನಾಲ್ಕು ಕಟ್ಟಾಗುವಷ್ಟು ಅದನ್ನು ಸೇರಿಸ್ತಾ ಇದ್ದೀನಿ.
ಕುಕ್ಕರ್ಗೆ ಮುಕ್ಕಾಲು ಭಾಗ ಆಗೋಷ್ಟು ಬಂದ್ಬಿಟ್ಟಿರುತ್ತೆ ಇದು. ಸೊಪ್ಪು ಇಷ್ಟೊಂದು ಇದೆಯಪ್ಪ ಅಂತ ಅನಿಸ್ಬಿಡುತ್ತೆ. ಆದರೆ ಬೆಂದಾದ ನಂತರ ಸೊಪ್ಪೆ ಕಾಣಲ್ಲ, ಬರೀ ಕಾಳೇ ಕಾಣಿಸ್ತಾ ಇರುತ್ತೆ, ಆ ರೀತಿ ಆಗಿರುತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಹಾಗೆಯೇ ರುಚಿಗೆ ಇವಾಗಲೇ ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಡಲೆಕಾಳು ಬೇಯೋವಾಗ ನಾನು ಉಪ್ಪನ್ನು ಹಾಕಿರಲಿಲ್ಲ. ಇವಾಗ ಒಟ್ಟಿಗೆ ಸೊಪ್ಪನ್ನು ಹಾಕಿದ ನಂತರ ಉಪ್ಪು ಹಾಕಿದ್ರೆ ಚೆನ್ನಾಗಿ ಸೊಪ್ಪು ಹಾಗೆ ಕಾಳು ಎರಡಕ್ಕೂ ಉಪ್ಪು ಹಿಡ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹಾಗೆ ಓಪನ್ನಾಗೇ ಬೇಯಿಸಬೇಕು. ಸೊಪ್ಪನ್ನು ಹಾಕಿದ ನಂತರ ಏನು ಕುಕ್ಕರ್ ಮುಚ್ಚಳನ ಮುಚ್ಚಿ ಮತ್ತೆ ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಒಂದು ಐದರಿಂದ ಏಳು ನಿಮಿಷ ಚೆನ್ನಾಗಿ ಸೊಪ್ಪೆಲ್ಲ ಸ್ವಲ್ಪ ಶ್ರಿಂಕ್ ಆಗೋವರೆಗೆ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಾಗತ್ತೆ. ಅದು ಬೇಯೋ ಅಷ್ಟರಲ್ಲಿ ಬಸ್ಸಾರು ಅಂದ ತಕ್ಷಣ ನಾವು ಸ್ವಲ್ಪ ಮಸಾಲೆ ಎಲ್ಲ ಹುರಿದು ರೆಡಿ ಮಾಡ್ಕೋಬೇಕು, ಇಲ್ಲಾಂದರೆ ಹಾಗೆ ಹಾಕಿದ್ರೆ ಚೆನ್ನಾಗಾಗಲ್ಲ. ಇಲ್ಲಿ ಒಂದು ಪ್ಯಾನ್ಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಒಂದೇ ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಜೀರಿಗೆ, ಸಾಸಿವೆ ಎಲ್ಲ ಬೇಡ ಒಗ್ಗರಣೆಗೆ, ಅಂದರೆ ಬಸ್ಸಾರಿಗೆ ಮಸಾಲೆಗೆ ಸ್ವಲ್ಪ ಜೀರಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದು ಈರುಳ್ಳಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಶುಂಠಿ ಹಾಗೆ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ನಾನು ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಸ್ವಲ್ಪ ಕಾಳಲ್ವ, ವಾಯು ಆದಂಗೆ ಆಗುತ್ತೆ, ಹಾಗಾಗಿ ಸ್ವಲ್ಪ ನಾನು ಶುಂಠಿ ಹಾಕಿದ್ದೀನಿ. ಬೇಡ ಅಂದರೆ ಬೆಳ್ಳುಳ್ಳಿನೇ ಬರೀ ಹಾಕ್ಕೋಬೋದು. ಸ್ವಲ್ಪ ಅದೆಲ್ಲ ಹಸಿ ವಾಸನೆ ಹೋಗೋವರೆಗೆ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿದ ನಂತರ ಒಂದು ಟೊಮ್ಯಾಟೊ ಹಾಕಿದ್ದೀನಿ. ಟೊಮ್ಯಾಟೊನು ಸ್ವಲ್ಪ ಸಾಫ್ಟ್ ಆಗೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೆಟೊ ನೋಡಿ ಇವಾಗ ಚೆನ್ನಾಗಿ ಸಾಫ್ಟ್ ಆಗಿದೆ. ಕೊನೆಯಲ್ಲಿ ಒಂದು ಹಿಡಿ ಆಗೋಷ್ಟು ತೆಂಗಿನಕಾಯಿ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ತೆಂಗಿನಕಾಯಿ ಜೊತೆಗೇ ಒಂದು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಗಸಗಸೆ ಇದ್ದರೆ ಗಸಗಸೆನೂ ಹಾಕ್ಕೋಬೋದು. ತುಂಬ ನಮ್ಮ ಮನೆಯಲ್ಲಿ ಗ ಖಾಲಿ ಆಗಿತ್ತು ಗಸಗಸೆ, ಹಾಗಾಗಿ ನಾನು ಗಸಗಸೆ ಹಾಕಿಲ್ಲ ಇಲ್ಲಿ. ಒಂದು ಗರಿ ಆಗುವಷ್ಟು ಕರಿಬೇವನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗಲಿ. ಆ ಕಡೆ ಅದು ಬಸ್ಸಾರಿಗೆ ಮಸಾಲೆ ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಸೊಪ್ಪು ಸಹ ಶ್ರಿಂಕ್ ಆಗಿದೆ. ಆದರೆ ಇನ್ನೂ ಒಂದು ಒಂದು ಎರಡು ಮೂರು ನಿಮಿಷ ಬೇಯಬೇಕು ಅಂತ ಅನ್ನಿಸ್ತು ನನಗೆ ಸೊಪ್ಪು. ಹಾಗಾಗಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ನೋಡಿ, ಒಂದು ಐದು ನಿಮಿಷಕ್ಕೇ ಎಷ್ಟು ಕಡಿಮೆ ಆಗೋಗಿದೆ, ಶ್ರಿಂಕ್ ಆಗೋಗಿದೆ. ಅಷ್ಟೊಂದು ಇದ್ದಿದ್ದು ಸೊಪ್ಪು ಸ್ವಲ್ಪನೇ ಸ್ವಲ್ಪ ಆದಂಗೆ ಆಗೋಗಿದೆ ಅಲ್ವಾ. ಹಾಗಾಗಿ ಸೊಪ್ಪು ಜಾಸ್ತಿ ಇದೆ ಅಂತ ಜಾಸ್ತಿನೂ ನೀರು ಹಾಕೋಕ್ಕೆ ಹೋಗಬಾರ್ದು ಯಾವತ್ತೂ. ಬಸ್ಸಾರಿಗೆ ಸ್ವಲ್ಪನೇ ಅದರದ್ದು ಬಸ್ತಿರೋ ಅಂಥ ನೀರು ಸಾಕಾಗುತ್ತೆ. ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಮತ್ತೆ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ ಅಲ್ವಾ. ಈ ಬೆಂದಿರೋ ಅಂಥ ಸೊಪ್ಪು ಕಾಳನ್ನು ಒಂದು ಸೌಟ್ ಆಗುವಷ್ಟು ಈ ಮಸಾಲೆಗೆ ಸೇರಿಸಿದ್ದೀನಿ. ಇವಾಗ ಕಾಳು ಹಾಗೆ ಸೊಪ್ಪನ್ನು ಎಲ್ಲ ಬಸ್ದು ಸಪ್ರೇಟ್ ಮಾಡ್ಕೊಳ್ಳೋಣ ನೀರನ್ನು. ಬಸ್ಸಾರಿಗೆ ಅದರದ್ದು ರಸ ಬೇಕಲ್ವ, ಹಾಗಾಗಿ ವಾರದಲ್ಲಿ ಒಂದು ಸಲನಾದ್ರೂ ಈ ರೀತಿ ಗ್ರೀನ್ ಲೀಫ್ ವೆಜಿಟೇಬಲ್ಸ್ ತಿಂತಾನೇ ಇರಬೇಕು. ಆದಷ್ಟು ಜಾಸ್ತಿ ವಾರದಲ್ಲಿ ಒಂದು ಸಲ ಅಂತ ಹೇಳ್ತೀನಿ, ಆದರೆ ಸ್ವಲ್ಪ ಜಾಸ್ತಿ ಒಂದು ಮೂರರಿಂದ ನಾಲ್ಕು ಸಲನೇ ನೀವು ಏನು ಸೊಪ್ಪುಗಳನ್ನು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಬಸ್ತಿರೋ ಅಂಥ ನೀರನ್ನು ಸಾಂಬಾರು ಮಾಡುವಂಥ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಕಾಳು ಒಗ್ಗರಣೆಗೆ ಸೊಪ್ಪು ಹಾಗೂ ಕಾಳು ರೆಡಿಯಾಗಿದೆ. ಮೊದಲೇ ಮಸಾಲೆ ಎಲ್ಲ ರುಬ್ಬಿಟ್ಕೊ ಅಂದರೆ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ ನಾನು. ಇದಕ್ಕೆ ಸಾಂಬಾರು ಪೌಡರ್ನ ಆದರೂ ಹಾಕ್ಕೋಬೋದು ಅಥವಾ ರಸಂ ಪೌಡರ್ ಆದರೂ ಹಾಕ್ಕೋಬೋದು. ನಾನಿಲ್ಲಿ ರಸಂ ಪೌಡರ್ ಹಾಕ್ತಾ ಇಲ್ಲ, ಬದಲಾಗಿ ಎರಡು ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ ಹಾಗೆಯೇ ಎರಡು ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಸೇರಿಸ್ತಾ ಇದ್ದೀನಿ. ಅಂದರೆ ಇದು ಧನಿಯಾ ಕಾಳುಗಳನ್ನೆಲ್ಲ ಹಾಕಿ ಹುರಿದು ಪ್ರಿಪೇರ್ ಮಾಡಿಟ್ಕೊಂಡಿರ್ತೀವಲ್ವ ಸಾಂಬಾರು ಪುಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಬಸ್ತಿಟ್ಕೊಂಡಿರೋ ಅಂಥ ನೀರಿಗೆ ಈ ಮಸಾಲೆನ ಸೇರಿಸಿ ಬೇಕು ಸೇರಿಸ್ಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋಕೆ ಹೋಗಬಾರ್ದು ಇದಕ್ಕೆ. ಏಕೆಂದರೆ ಬಸ್ತಿರೋ ಅಂಥ ನೀರೇ ಸ್ವಲ್ಪ ಜಾಸ್ತಿ ಇರುತ್ತೆ ಅಲ್ವಾ. ತುಂಬಾ ನೀರು ಹಾಕ್ಬಿಟ್ರೆ ಬಸ್ಸಾರು ತುಂಬ ರಸಮ್ ಆದಂಗೆ ಆಗ್ಬಿಡುತ್ತೆ, ಅದಷ್ಟು ರುಚಿ ಬರೋದಿಲ್ಲ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮತ್ತೆ ಕುದಿಲಿಕ್ಕಿಟ್ಟು ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಹುಣಸೆ ಹಣ್ಣಿನ ಪೇಸ್ಟ್ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣಿನ ಪೇಸ್ಟ್ ಆಗಿರೋದ್ರಿಂದ ನಾನು ಸ್ವಲ್ಪನೇ ಸ್ವಲ್ಪ ಹಾಕ್ತಾಯಿದ್ದೀನಿ, ಏಕೆಂದರೆ ಇದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ. ನಿಮ್ಮಲ್ಲಿ ಹುಣಸೆ ಹಣ್ಣಿನ ಪೇಸ್ಟನ್ನು ನೀವು ರೆಡಿ ಮಾಡಿ ಇಟ್ಕೊಂಡಿಲ್ಲ ಅಂದರೆ ಒಂದು ಅರ್ಧ ಕಪ್ ಆಗೋಷ್ಟು ಹುಣಸೆ ರಸನ ಸೇರಿಸ್ಕೊಳ್ಳಿ. ಬಸ್ಸಾರು ಚೆನ್ನಾಗಿ ಕುದಿಬೇಕು. ಕುದಿಯೋ ಅಷ್ಟರಲ್ಲಿ ಈ ಕಡೆ ಬಸ್ಸಾರಿಗೆ ನಾನು ಒಗ್ಗರಣೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸಿಂಪಲ್ ಆಗಿರಬೇಕು ಒಗ್ಗರಣೆ. ಇದಕ್ಕೊಂದು ಸ್ವಲ್ಪ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ರುಬ್ಬೋದಕ್ಕೂ ಈರುಳ್ಳಿ ಹಾಕಿರ್ತೀವಿ, ಹಾಗೆ ಒಗ್ಗರಣೆಗೂ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಸ್ವಲ್ಪ ನಾನು ಈರುಳ್ಳಿನೂ ಸೇರಿಸ್ತಾ ಇದ್ದೀನಿ. ಸಾಸಿವೆ ಹಾಕಿದ್ದೀನಿ. ಜೀರಿಗೆ ನಾನು ಮಸಾಲೆ ಹುರಿಯೋದಕ್ಕೆ ಹಾಕಿದ್ದೆ ಅಲ್ವಾ, ಹಾಗಾಗಿ ಜೀರಿಗೆ ಸೇರಿಸಿಲ್ಲ. ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆಯೇ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿ ಸ್ವಲ್ಪ ಈರುಳ್ಳಿ ಡಾರ್ಕ್ ಕಲರ್ ಆಗೋವರೆಗೆ ಫ್ರೈ ಮಾಡ್ಕೋಬೇಕು. ಆ ಮ ಆನಂತರ ಅದನ್ನು ಒಗ್ಗರಣೆನ ಸಾಂಬಾರಿಗೆ ಅಂದರೆ ಬಸ್ಸಾರಿಗೆ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಹಾಗೆ ಇಲ್ಲಿ ಸೇಮ್ ಒಗ್ಗರಣೆ ನಾನು ಏನು ಸಾಂಬಾರಿಗೆ ಹಾಕಿದ್ನಲ್ಲ ಅದೇ ಒಗ್ಗರಣೆನ ಮತ್ತೆ ಮಾಡಿಕೊಂಡು ಕಾಳಿಗೂ ಸಹ ಒಗ್ಗರಣೆ ಕೊಡ್ತಾಯಿದ್ದೀನಿ. ಕಾಳನ್ನು ಹಾಕಿ ಇವಾಗ ಸ್ವಲ್ಪ ಕಾಯಿ ತುರಿನೂ ಸಹ ಸೇರಿಸಿದ್ದೀನಿ ಇದಕ್ಕೆ. ಉಪ್ಪೆಲ್ಲ ನಾವು ಬೇಯ್ಬೇಕಾದ್ರೆ ಹಾಕಿದ್ದೀವಲ್ವ ಬಸ್ಸಾರಿಗೆ, ಮತ್ತೆ ಎಕ್ಸ್ಟ್ರಾ ಹಾಗೆಯೇ ಈ ಸೊಪ್ಪು ಕಾಳಿನ ಪಲ್ಯಕ್ಕೂ ಸಹ ಎಕ್ಸ್ಟ್ರಾ ಉಪ್ಪು ಬೇಕಾಗೋದಿಲ್ಲ. ಜಸ್ಟ್ ಇದನ್ನು ಮಿಕ್ಸ್ ಮಾಡಿದ್ರೆ ಸಾಕು, ಸೊಪ್ಪು ಕಾಳು ಪಲ್ಯನೂ ರೆಡಿ. ಈ ಕಡೆ ಬಸ್ಸಾರು ಸಹ ಚೆನ್ನಾಗಿ ಕುದಿ ಬರ್ತಾ ಇದೆ. ಬಸ್ಸಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾನು ಸೇರಿಸಿ ಇವಾಗ ರೆಡಿಯಾಗಿದೆ ಇದು ಸರ್ವ್ ಮಾಡೋದಕ್ಕೆ. ಮುದ್ದೆ ಜೊತೆಗೂ ತಿನ್ಬೋದು, ಬಿಸಿ ಬಿಸಿ ಅನ್ನದ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಿ ನಾನು ಈ ರೀತಿ ಬಸ್ಸಾರಾಗಲಿ ಸೊಪ್ಪು ಸಾರಾಗಲಿ ಎಲ್ಲ ಮಾಡಿದಾಗ ರಾತ್ರಿ ಹೊತ್ತು ನಾನು ಮುದ್ದೆ ಮಾಡ್ತೀನಿ. ಹಾಗಾಗಿ ಮಧ್ಯಾಹ್ನ ಸ್ವಲ್ಪ ರೈಸ್ನೇ ಪ್ರಿಫರ್ ಮಾಡ್ತೀವಿ, ನಾನಾಗಿರ್ಬೋದು ಪ್ರದೀಪ್ ಆಗಿರ್ಬೋದು. ತುಂಬ ಜನ ಕಮೆಂಟ್ ಮಾಡ್ತೀರಾ ಮುದ್ದೆನೇ ತಿನ್ನಲ್ವ ನೀವು ಅಂತ. ಮಧ್ಯಾಹ್ನದ ಹೊತ್ತು ಯೂಶ್ವಲಿ ಸ್ವಲ್ಪನೇ ಕಡಿಮೆ, ಏಕೆಂದರೆ ಮಧ್ಯಾಹ್ನನೇ ತಿನ್ಬಿಟ್ರೆ ರಾತ್ರಿಗೆ ಮತ್ತೆ ಮುದ್ದೆ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಇನ್ನು ಹಿತೈಷ್ ಸ್ಕೂಲಿಗೆ ಹೋಗಿರ್ತಾನೆ, ಅವನಿಗೂ ಮುದ್ದೆ ಬೇಕು ಅಲ್ವಾ, ವಾರದಲ್ಲೂ ಒಂದು ಸಲನಾದ್ರೂ ಎರಡು ಸಲನಾದ್ರೂ ಮಕ್ಳಿಗೂ ತಿನ್ನಿಸ್ಬೇಕಲ್ವ. ಹಾಗಾಗಿ ಅವನೊಬ್ಬನಿಗೆ ಸಣ್ಣ ಮುದ್ದೆ ಯಾರು ಮಾಡ್ತಾರೆ ಅಂತ ಅಂದ್ಬಿಟ್ಟು ರಾತ್ರಿಗೇ ಒಟ್ಟಿಗೆ ಮುದ್ದೆ ಮಾಡಿಬಿಡ್ತೀನಿ ನಾನು.
ಪ್ರದೀಪ್ಗೆ ನಾನು ಆಲ್ರೆಡಿ ಸರ್ವ್ ಮಾಡಿ ಕೊಟ್ಟಿದ್ದೆ ಊಟ, ಆದರೆ ಸೊಪ್ಪು ಕಾಳು ತುಂಬ ಟೇಸ್ಟಿಯಾಗಿದೆ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಹಾಕಿಸ್ಕೊಂಡ್ರು ನೋಡಿ. ಇನ್ನು ರಾತ್ರಿಗೆ ಇಬ್ರಿಗಾಗುವಷ್ಟು ಮಾತ್ರ ಮಿಕ್ಕಿದೆ ಇದು. ಸೊಪ್ಪು ಕಾಳಿನ ಪಲ್ಯ ಅಂತೂ ನಿಜಕ್ಕೂ ತುಂಬ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ. ಬರೀ ಕಾಳಿನ ಬಸ್ಸಾರು ಮಾಡೋದಕ್ಕಿಂತ ಯಾವುದಾದ್ರೂ ಒಂದು ಸೊಪ್ಪನ್ನ ಈ ರೀತಿ ಅದರೊಟ್ಟಿಗೆ ಹಾಕಿ ಸೊಪ್ಪು ಕಾಳನ್ನು ಬಸ್ಸಾರು ಮಾ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.